Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ.
ನಮಸ್ಕಾರ. ಬಸವಣ್ಣ 12ನೇ ಶತಮಾನದಲ್ಲಿ ಭಾರತೀಯ ರಾಜನೀತಿಜ್ಞ, ತತ್ವಜ್ಞಾನಿ, ಕವಿ, ಶಿವಕೇಂದ್ರಿತ ಭಕ್ತಿ ಚಳುವಳಿಯ ಸಂತ ಮತ್ತು ಕಲ್ಯಾಣಿ ಚಾಲುಕ್ಯ ಕಳಚೂರ ರಾಜವಂಶದ ಆಳ್ವಿಕೆಯಲ್ಲಿ ಸಮಾಜ ಸುಧಾರಕರಾಗಿದ್ದರು. ಅದರ ಜೊತೆಗೆ ಕ್ರಾಂತಿಕಾರಿ ಯೋಗಿ ಬಸವಣ್ಣ ಮತ್ತು ವಿಶ್ವಗುರು ಬಸವಣ್ಣ ಎಂದು ಖ್ಯಾತಿಯನ್ನು ಹೊಂದಿದ್ದರು. ಅಷ್ಟೇ ಅಲ್ಲದೆ ಇವರು ಆತ್ಮಲಿಂಗ ಅಥವಾ ಇಷ್ಟಲಿಂಗವನ್ನು ಸಮಾಜಕ್ಕೆ ಪರಿಚಯಿಸಿದರು. ಹಾಗಾದರೆ ಇವರನ್ನು ಯಾವ ಕಾರಣಕ್ಕಾಗಿ ಕ್ರಾಂತಿಕಾರಿ ಯೋಗಿ ಬಸವಣ್ಣ ಎಂದು ಬಿರುದು ಪಡೆದರು ಎಂದು ತಿಳಿಯೋಣ. ಅದರ ಜೊತೆಗೆ ಯಾವ ಕಾರಣಕ್ಕಾಗಿ ಇಷ್ಟಲಿಂಗವನ್ನು ಸಮಾಜಕ್ಕೆ ಪರಿಚಯಿಸಿದರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ಬಸವಣ್ಣನವರ ಸಂಕ್ಷಿಪ್ತ ಮಾಹಿತಿ ತಿಳಿಯೋಣ. ಬಸವಣ್ಣನವರು 1131ರಲ್ಲಿ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಅಂದರೆ ಇಂಗಳೇಶ್ವರ ಗ್ರಾಮದಲ್ಲಿ ಶೈವ ಬ್ರಾಹ್ಮಣ ದಂಪತಿಗಳಾದ ಶ್ರೀ ಮಾದರಸ ಮತ್ತು ಮಾದಲಾಂಬಿಕಾ ಎಂಬ ದಂಪತಿಗಳಿಗೆ ಬಸವಣ್ಣನವರು ಜನಿಸಿದರು.
ಬಸವಣ್ಣ ತಮ್ಮ ಬಾಲ್ಯವನ್ನು ತಮ್ಮ ಅಕ್ಕ ನಾಗಮ್ಮನ ಜೊತೆ ಕಳೆದರು. ಬಸವಣ್ಣನವರು 8ನೇ ವಯಸ್ಸಿನಲ್ಲಿದ್ದಾಗ ಅವರಿಗೆ ಜನಿವಾರ ಕಟ್ಟಲು ಹೋದಾಗ ಅವರು ತಮಗಿಂತ ದೊಡ್ಡವಳಾದ ಸಹೋದರಿ ನಾಗಮ್ಮನಿಗೆ ಕಟ್ಟಲು ಹೇಳುತ್ತಾರೆ. ಆ ಸಮಯದಲ್ಲಿ ಹಿರಿಯರು ಇದು ಪುರುಷರಿಗೆ ಮಾತ್ರ ಕಟ್ಟಬೇಕು, ಮಹಿಳೆಯರಿಗೆ ಕಟ್ಟುವಂತಿಲ್ಲ ಎಂದು ಹೇಳಿದಾಗ ಪುರುಷ ಮತ್ತು ಮಹಿಳೆಯರ ಮಧ್ಯ ಅಸಮಾನತೆ, ಭೇದ ಭಾವ ಇರಬಾರದು ಎಂದು ಹೇಳಿ ಅವರು ಮನೆ ಬಿಟ್ಟು ಹೊರಟು ಹೋಗುತ್ತಾರೆ. ನಂತರ ಬಸವಣ್ಣ ಕೂಡಲ ಸಂಗಮದಲ್ಲಿರುವ ಗುರುಕುಲದಲ್ಲಿರಲು ಪ್ರಾರಂಭಿಸುತ್ತಾರೆ. ಸುಮಾರು 12 ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿಯೇ ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ದೇವರು ಬೇರೆ ಎಲ್ಲಿಯೂ ಇಲ್ಲ, ಅವನು ನಮ್ಮೊಳಗೇ ಇದ್ದಾನೆ ಎಂದು ಬಸವಣ್ಣ ನಂಬಿದರು. ಸುಳ್ಳು ಹೇಳುವುದು, ಕೊಲೆ, ಸುಲಿಗೆ, ಪ್ರಾಣಿ ಬಲಿ, ಹಿಂಸೆ ಯಾವುದೂ ಇಷ್ಟವಾಗುತ್ತಿರಲಿಲ್ಲ. ಇವೆಲ್ಲವನ್ನು ಬಸವಣ್ಣ ವಿರೋಧಿಸುತ್ತಿದ್ದರು.
ಬಸವಣ್ಣನವರು 18 ವರ್ಷದ ಯುವಕನಾಗಿದ್ದಾಗ ಅವರು ವೇದ, ಪುರಾಣ, ಶಾಸ್ತ್ರ ಇತ್ಯಾದಿ ಅಧ್ಯಯನಗಳನ್ನು ಪೂರ್ಣಗೊಳಿಸಿದರು. ಅವರಿಗೆ ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳ ಸಂಪೂರ್ಣ ಜ್ಞಾನವಿತ್ತು.
ಅವರು ದೇವರ ಹೆಸರಿನಲ್ಲಿ ಕೆಟ್ಟ ಸಂಸ್ಕೃತಿಯನ್ನು ನೋಡಿ ಅಸಹ್ಯಗೊಂಡರು ಮತ್ತು ಅನಕ್ಷರಸ್ಥರ ಮುಗ್ಧ ಬ್ರಾಹ್ಮಣೇತರರನ್ನು ದೇವರ ಹೆಸರಿನಲ್ಲಿ ಮೋಸಗೊಳಿಸಿದ್ದಕ್ಕಾಗಿ ಕರುಣೆ ತೋರಿದರು. ಬಸವಣ್ಣ ಕುರುಡು ನಂಬಿಕೆ ಮತ್ತು ಮೂಢನಂಬಿಕೆಗಳನ್ನು ತೊಡೆದುಹಾಕಿದರು. ಅವರು ಅರ್ಥಹೀನ ಧಾರ್ಮಿಕ ಆಚರಣೆಗಳ ನೆಪದಲ್ಲಿ ವಿದ್ಯಾವಂತ ಉನ್ನತ ಜನನ ಬ್ರಾಹ್ಮಣರಿಂದ ಅವಿದ್ಯಾವಂತ ಕಡಿಮೆ ಜನನದ ಮುಗ್ಧ ಜನರನ್ನು ಶೋಷಿಸುವುದನ್ನು ಇಷ್ಟಪಡಲಿಲ್ಲ. ದೇವರ ಕೃಪೆಯನ್ನು ಪಡೆಯಲು ಬಸವಣ್ಣ ದೇಹಕ್ಕೆ ತಪಸ್ಸು ಅಥವಾ ಕ್ರೂರ ಪರೀಕ್ಷೆಗಳನ್ನು ಖಂಡಿಸಿದರು. ಉತ್ಸಾಹಭರಿತ ಭಕ್ತಿ ಮಾತ್ರ ದೇವರ ಅನುಗ್ರಹಕ್ಕೆ ಕಾರಣವಾಗುತ್ತದೆ ಎಂದು ತಿಳಿಸಿಕೊಟ್ಟರು. ಬಸವಣ್ಣನವರ ಪರಿಕಲ್ಪನೆಯೆಂದರೆ ದೇವರು ನಿರಾಕಾರ ಮತ್ತು ಅಲೌಕಿಕ ಶಕ್ತಿ. ದೇವರು ಬ್ರಹ್ಮಾಂಡದಷ್ಟು ದೊಡ್ಡವನು. ಜ್ಯೋತಿರ್ವರ್ಷದ ದೃಷ್ಟಿಯಿಂದಲೂ ಅವನ ಗಾತ್ರವನ್ನು ಅಳೆಯಲಾಗುವುದಿಲ್ಲ ಎಂದು ತಿಳಿದರು. ಬಸವಣ್ಣನವರು ಭಕ್ತಿ ಪೂಜೆಯನ್ನು ಸಮರ್ಥಿಸಿಕೊಂಡರು. ಅದು ದೇವಾಲಯದ ಪೂಜೆ ಮತ್ತು ಬ್ರಾಹ್ಮಣರ ನೇತೃತ್ವದ ಆಚರಣೆಗಳನ್ನು ತಿರಸ್ಕರಿಸಿದರು ಮತ್ತು ಅದನ್ನು ಪ್ರತ್ಯೇಕವಾಗಿ ಧರಿಸಿದ ಶಿವನ ಪ್ರತಿಮೆಗಳು ಮತ್ತು ಸಣ್ಣ ಲಿಂಗದಂತಹ ಚಿಹ್ನೆಗಳ ಮೂಲಕ ಶಿವನ ವೈಯಕ್ತಿಕ ಪೂಜೆಯನ್ನು ಬದಲಾಯಿಸಿದರು. ಶಿವಲಿಂಗದ ಪ್ರತಿಮೆಯೊಂದಿಗೆ ಇಷ್ಟಲಿಂಗವನ್ನು ಪರಿಚಯಿಸಿದರು. ಪ್ರತಿಯೊಬ್ಬ ವ್ಯಕ್ತಿಯು ಅವನಾಗಿರಬಹುದು ಅಥವಾ ಅವಳಾಗಿರಬಹುದು, ಹುಟ್ಟಿನಿಂದಲೂ ಅವರು ಈ ಲಿಂಗವನ್ನು ಧರಿಸಬಹುದು.
ಇನ್ನು ಕ್ರಾಂತಿಕಾರಿ ಯೋಗಿ ಬಸವಣ್ಣನವರು ಸಮಾಜವನ್ನು ಸುಧಾರಿಸಲು ಹಲವಾರು ಕ್ರಾಂತಿಗಳನ್ನು ಕೈಗೊಂಡರು. ಮೊದಲನೆಯದಾಗಿ ಕಲ್ಯಾಣ ಕ್ರಾಂತಿ. ಕಲ್ಯಾಣದಲ್ಲಿ ಕ್ರಾಂತಿ. ಬಸವಣ್ಣನವರ ನಂಬಿಕೆಯ ದೃಷ್ಟಿಕೋನವು ಲಕ್ಷಾಂತರ ಅನುಯಾಯಿಗಳ ಹೃದಯಗಳನ್ನು ಉದಾತ್ತ ಭಕ್ತಿ ಶರಣಾಗತಿಯ ಮೂಲಕ ದೇವರ ಹೊಸ ಪರಿಕಲ್ಪನೆಗೆ ಜಾಗೃತಗೊಳಿಸಿತು. ಅವರು ಆಧ್ಯಾತ್ಮಿಕ ತೃಪ್ತಿಯನ್ನು ಅನುಭವಿಸಿದರು. ಬಸವ ಬೋಧನೆಗಳು ಶಕ್ತಿಯುತ ಚಲನೆಯ ಪ್ರಮಾಣವನ್ನು ಪಡೆದುಕೊಂಡವು ಮತ್ತು ಹಳೆಯ ನಂಬಿಕೆಯಿಂದ ದೂರ ಸರಿದ ಎಲ್ಲರಿಗೂ ಅದಮ್ಯವಾದವು. ಅವರು ತಾಜಾ ಗಾಳಿಗೆ ಬಿಡಲ್ಪಟ್ಟ ಪಂಜರದ ಪಕ್ಷಿಗಳಂತೆ ಭಾವಿಸಿ ಬಸವನ ಕಡೆಗೆ ತಿರುಗಿದರು. ಅದು ಒಂದು ದೊಡ್ಡ ಕ್ರಾಂತಿಯಾಗಿತ್ತು. ಇದನ್ನು ಕಲ್ಯಾಣ ಕ್ರಾಂತಿ ಎಂದು ದಾಖಲಿಸಲಾಗಿದೆ. ಈ ಚಳುವಳಿ ಶೀಘ್ರದಲ್ಲೇ ವಿಶಾಲವಾದ ಪ್ರದೇಶದಲ್ಲಿ ಹರಡಿತು. ಕಲ್ಯಾಣ ಕ್ರಾಂತಿಯು ಬಹುಮುಖಿ ಕ್ರಾಂತಿಯಾಗಿತ್ತು. ಎರಡನೆಯದಾಗಿ ಸಾಹಿತ್ಯ ಕ್ರಾಂತಿ. ಸಾಹಿತ್ಯದಲ್ಲಿ ಕ್ರಾಂತಿ. ವೇದಗಳು, ಉಪನಿಷತ್ತುಗಳು ಇತ್ಯಾದಿಗಳು ಸಂಸ್ಕೃತದಲ್ಲಿ ರಚಿತವಾದವು. ಸಂಸ್ಕೃತವನ್ನು ಕಲಿಯುವುದು ಕೆಲವೇ ಜನರ ಹಕ್ಕು. ಸಾಮಾನ್ಯ ಜನರು ಜ್ಞಾನದ ಹಸಿವನ್ನು ಹೊಂದಿದ್ದರೂ ಸಹ ಅವುಗಳನ್ನು ಅರ್ಥಮಾಡಿಕೊಳ್ಳುವ ಅವಕಾಶವನ್ನು ಕಳೆದುಕೊಂಡರು. ಅವುಗಳ ಸಾರವನ್ನು ಸ್ಥಳೀಯ ಭಾಷೆಯಾದ ಕನ್ನಡದಲ್ಲಿ ವಾಚಮ ರೂಪದಲ್ಲಿ ಸಾಮಾನ್ಯ ಜನರು ಅರ್ಥಮಾಡಿಕೊಳ್ಳುವಂತೆ ತರಲಾಯಿತು. ವಚನ ಸಾಹಿತ್ಯವು ಆ ಯುಗದಲ್ಲಿ ಒಂದು ವಿಶಿಷ್ಟ ಪ್ರಕಾರದ ಸಾಹಿತ್ಯವಾಗಿತ್ತು. ಇದು ಒಂದು ಹೊಸ ಪ್ರಯೋಗವಾಗಿತ್ತು.
ಕೂಡಲ ಸಂಗಮ ದೇವ ಎಂಬುದು ಬಸವಣ್ಣನ ವಚನಗಳ ಅಂಕಿತನಾಮ. ಮೂರನೆಯದಾಗಿ ಧಾರ್ಮಿಕ ಕ್ರಾಂತಿ. ಧರ್ಮದಲ್ಲಿ ಕ್ರಾಂತಿ. ಜಾತಿ ವ್ಯವಸ್ಥೆಯು ಹಿಂದೂ ಧರ್ಮದ ಮುಖ್ಯವಾಹಿನಿಯಾಗಿದ್ದು, ಇದು ಮನುಷ್ಯನನ್ನು ಮನುಷ್ಯನಿಂದ ಪ್ರತ್ಯೇಕಿಸುತ್ತದೆ ಮತ್ತು ಮಾನವ ಮೂಲಗಳನ್ನು ಭ್ರಷ್ಟಗೊಳಿಸುತ್ತದೆ. ಬಸವಣ್ಣನು ಸಮಾಜದ ವಿಭಜನೆಯನ್ನು ಉದಾತ್ತ ಮತ್ತು ಕೆಳಜಾತಿ, ಪುರುಷ ಮತ್ತು ಮಹಿಳೆ, ಶ್ರೀಮಂತ ಮತ್ತು ಬಡವ, ಲಾಭದಾಯಕ ಉದ್ಯೋಗ ಸಣ್ಣ ಉದ್ಯೋಗ ಇತ್ಯಾದಿಗಳ ಆಧಾರದ ಮೇಲೆ ಖಂಡಿಸುತ್ತಾರೆ. ಸಮಾಜವಾದಿ ಸಮಾಜದಲ್ಲಿ ಎಲ್ಲರೂ ಸಮಾನರು ಮತ್ತು ಸಮಾನ ಧಾರ್ಮಿಕ ಹಕ್ಕುಗಳನ್ನು ಅನುಭವಿಸಬೇಕು. ಒಬ್ಬ ದೇವರ ಬಗ್ಗೆ ಅವರ ದೃಢನಿಶ್ಚಯದಡಿಯಲ್ಲಿ ಅವರ ಎಲ್ಲಾ ಅನುಯಾಯಿಗಳು ಒಂದಾಗಿದ್ದರು ಮತ್ತು ಸಾರ್ವತ್ರಿಕ ಸಹೋದರತ್ವದ ಭಾವನೆ ಬೆಳೆಯಿತು. ನಾಲ್ಕನೆಯದಾಗಿ ಸಾಮಾಜಿಕ ಕ್ರಾಂತಿ. ಅನುಭಾವ ಮಂಟಪವು ಬ್ರಾಹ್ಮಣರಿಂದ ಹಿಡಿದು ಅಸ್ಪೃಶ್ಯರು, ಪುರುಷರು ಮತ್ತು ಮಹಿಳೆಯರು ಸೇರಿದಂತೆ ಸಮಾಜದ ಎಲ್ಲಾ ಪಂಗಡಗಳ ಅನುಯಾಯಿಗಳ ಸಭೆಯಾಗಿತ್ತು. ಎಲ್ಲರನ್ನೂ ಶರಣರು ಮತ್ತು ಶರಣಿಯರು ಎಂದು ಕರೆಯಲಾಗುತ್ತಿತ್ತು. ಅವರು ಕೊರಳಲ್ಲಿ ಧರಿಸಿದ್ದ ಆತ್ಮಲಿಂಗವು ಶಿಷ್ಯತ್ವದ ಸಂಕೇತವಾಗಿತ್ತು. ಕಲ್ಯಾಣದಲ್ಲಿ ಕ್ರಾಂತಿಯು ಸಮಾಜದಲ್ಲಿ ಏಕತೆಗೆ ಕಾರಣವಾಯಿತು. ಐದನೆಯದಾಗಿ ಆರ್ಥಿಕ ಕ್ರಾಂತಿ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವ ಕ್ರಾಂತಿ. ಬಸವಣ್ಣನ ಪ್ರತಿಯೊಬ್ಬ ಅನುಯಾಯಿಯೂ ಒಂದು ವೃತ್ತಿಯಲ್ಲಿ ತೊಡಗಿರಬೇಕು, ಅವನು ಎಷ್ಟೇ ವಿನಮ್ರನಾಗಿದ್ದರೂ ಸಹ. ಕಾಯಕವೇ ಕೈಲಾಸ, ಕೆಲಸವೇ ಪೂಜೆ ಎಂಬ ಘೋಷಣೆಯಿತ್ತು. ಅಲೆಮಾರಿಗಳಿಗೆ ಅವಕಾಶವಿರಲಿಲ್ಲ. ಕಾಯಕ ಕ್ರಾಂತಿ ಎಲ್ಲರನ್ನೂ ಸ್ವಾವಲಂಬಿಗಳನ್ನಾಗಿ ಮತ್ತು ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಿತು. ಆರನೆಯದಾಗಿ ನೈತಿಕ ಕ್ರಾಂತಿ, ನೈತಿಕತೆಯ ಕ್ರಾಂತಿ. ಬಸವಣ್ಣನ ಅನುಯಾಯಿಗಳ ನೀತಿ ಸಂಹಿತೆಯ ಭಾಗವಾಗಿ 7 ಆಜ್ಞೆಗಳನ್ನು ಅನುಸರಿಸಲಾಯಿತು. 1. ಕದಿಯಬೇಡಿ. 2. ಕೊಲ್ಲಬೇಡಿ. 3. ಸುಳ್ಳು ಹೇಳಬೇಡಿ, ನಿಮ್ಮ ನಾಲಿಗೆಯಲ್ಲಿ ಯಾವುದೇ ಸುಳ್ಳು ಇಲ್ಲ. 4. ಕೋಪವನ್ನ ನಿನ್ನ ಹಣೆಯಲ್ಲಿ ಸುಡು. 5. ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿ. 6. ಎಲ್ಲಾ ಪುರುಷರು ಬಳಲುತ್ತಿದ್ದಾರೆ. 7. ನಿಮ್ಮ ಸ್ವಂತ ಗೌರವದಲ್ಲಿ ಉನ್ನತ ಸ್ಥಾನದಲ್ಲಿ ನಿಲ್ಲಬೇಡಿ. ಈ ರೀತಿಯ ಕ್ರಾಂತಿಗಳನ್ನು ಮಾಡಿದ್ದರಿಂದ ಅವರಿಗೆ ಕ್ರಾಂತಿಕಾರಿ ಯೋಗಿ ಬಸವಣ್ಣ ಎಂದು ಹೆಸರು ವಾಸಿಯಾದರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.